Hi friends, welcome to my channel. ಸ್ನೇಹಿತರೆ, ವಿಡಿಯೋ ನನ್ನ ಅಪ್ಪು ಸರ್ಗೆ ನನ್ನ ಹಾರ್ದಿಕ ನಮನಗಳು ಮತ್ತು ವಂದನೆಗಳು ಸಲ್ಲಿಸುತ್ತಾ, ಇದು ಗಂಧದಗುಡಿ ಹೋಟೆಲ್ ದಸರಗುಪ್ಪೆ ಪಾಂಡವಪುರ ಮೇನ್ ರೋಡಲ್ಲಿ ಸಿಗ್ತಕ್ಕಂಥದ್ದು. ಇದು ಶ್ರೀರಂಗಪಟ್ಟಣ ಹತ್ರ. ಹಾಗೆ ನೀವೇನರ ಅಪ್ಪು ಫ್ಯಾನ್ಸ್ ಆಗಿದ್ದರೆ, ಈ ರೋಡಲ್ಲಿ ಹೋಗ್ತಾ ಇದ್ರೆ ದಯವಿಟ್ಟು ಒಂದು ಬಾರಿ ಈ ಗಂಧಗುಡಿ ಹೋಟೆಲ್ಗೆ ಒಂದು ಬಾರಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಹೋಟೆಲ್ನ ವೈಭವ, ಆಂಬಿಯೇಷನ್ ಹೆಂಗಿದೆ ಅನ್ನೋದು ನಿಮಗೆ ನಾನು ಮಿಡಿ ಮಿಡಿಯಾಗಿ ತೋರಿಸ್ತೀನಿ ಸ್ನೇಹಿತರೆ. ಸಾಯಬೇಕು ಇವರಂತೆ ಸಾವೇ ಇಲ್ಲದಂತೆ, ನಗಬೇಕು ಇವರಂತೆ ನೋವೇ ಇಲ್ಲದಂತೆ, ನಿನ್ನದೇ ನೆನಪು ಅಂತ ಹೇಳ್ತಾ ಸ್ನೇಹಿತರೆ, ಇದು ಪಾಂಡವಪುರ ಮೇನ್ ರೋಡಲ್ಲಿ ಬರ್ತಕ್ಕಂಥ ಒಂದು ವಿಶೇಷವಾದ ಒಂದು ಹೋಟೆಲ್ ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಮತ್ತೆ ಎಕ್ಸ್ಪ್ಲೋರ್ ಮಾಡೋಣ, ಈ ಹೋಟೆಲ್ ಹೇಗಿದೆ ಅನ್ನೋದು ನಿಮಗೆ ನಾನು ತೋರಿಸ್ತೀನಿ. ಸ್ನೇಹಿತರೆ, ಇದು ಅಭಿಮಾನಿಗಳು ಒಬ್ಬರು ಮಾಡಿರ್ತಕ್ಕಂಥ ಒಂದು ಗಂಧಗುಡಿ ಹೋಟೆಲ್. ಈ ಹೋಟೆಲಲ್ಲಿ ಗಂಧಗುಡಿ ಫಿಲಮಲ್ಲಿ ಮಾಡಿರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ಪ್ರಾಣಿಗಳ ಥರ ಎಲ್ಲವನ್ನು ಇಲ್ಲಿ ಅನಿಮೇಷನ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ ಅನ್ನೋದು ಒಂದು ವಿಶೇಷ. ಈ ಹೋಟ್ಲ್ ಹತ್ರ ಹೋದರೆ ನಮಗೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಅವರ ಕೊನೆಯ ಚಿತ್ರ ಆದಂಥ ಗಂಧಗುಡಿಯ ನಮಗೆ ವೈಭವವನ್ನು ಇಲ್ಲಿ ನಾವು ನೋಡಲಿಕ್ಕೆ ಸಿಗತ್ತೆ. ಆ ಆಂಬಿಯೇಷನ್ ಇಲ್ಲಿ ನಮಗೆ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಆಂಬಿಯೇಷನ್ ಯಾವ ಥರ ಇದೆ ಮತ್ತು ಇದರ ವಿಶೇಷ ಏನು, ಹೋಟ್ಲ್ ಒಳಗಡೆ ಹೇಗಿದೆ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಬನ್ನಿ ಒಳಗೆ ಹೋಗೋಣ. ಈ ಹೋಟೆಲ್ಗೆ ನಾವು ಹೋದಾಗ ನಮಗೆ ಒಂದು ಆಶ್ಚರ್ಯ ನೋಡಲಿಕ್ಕೆ ಸಿಗುತ್ತೆ ಒಳಗಡೆ. ನಮಗೆ ಈ ಗಂಧಗುಡಿ ಅಂದರೆ ಎಲ್ಲರಿಗೂ ಅರ್ಥ ಆಗುತ್ತಲ್ಲ ಸ್ನೇಹಿತರೆ, ಇದು ಶುದ್ಧವಾದಂಥ ಕಾಡಿನ ಮಧ್ಯೆ ಒಳಗಡೆ ಹೋದಂಥ ಒಂದು ಅನುಭವ ಮತ್ತು ಎಕ್ಸ್ಪೀರಿಯನ್ಸ್ ನಾವು ಮಾಡಿದ್ದೇವೆ. ಹಾಗೆ ನೀವು ಕೂಡ ಈ ರೂಟಲ್ಲಿ ಹೋಗಿದ್ರೆ ಬನ್ನಿ ತೋರಿಸ್ತೀನಿ ಒಳಗಡೆ. ಈ ಆಂಬಿಯೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಅಷ್ಟೇ ಮುದ್ದಾಗಿ ಮಾಡಿದ್ದಾರೆ. ಅಲ್ಲಿ ಒಳಗಡೆ ಹೋದರೆ ನಮಗೆ ಸಿಗೋ ಫೀಲೇ ಬೇರೆ. ನೋಡಿ ಈ ಆಂಬಿಯೇಷನ್ ಎಷ್ಟು ಚೆನ್ನಾಗಿದೆ. ಒಳಗಡೆ ನಾವು ಯಾವುದೋ ಕಾಡಲ್ಲಿ ಕೂತ್ಕೊಂಡು ಗಂಧಗುಡಿ ಒಳಗಡೆ ಕೂತ್ಕೊಂಡು ನಾವು ಊಟ ಮಾಡ್ತಾ ಇದೀವಿ ಅನ್ನೋದೊಂದು ಫೀಲಿಂಗ್ ಇಲ್ಲಿ ನಮಗೆ ಕ್ರಿಯೇಟ್ ಮಾಡಿದ್ದಾರೆ. ಇದೆಲ್ಲ ಮಾಡಿರೋದು ಸಿಗೋದು ಬಂದ್ಬಿಟ್ಟು ಪಾಂಡವಪುರ ಮೇನ್ ರೋಡು ದಸರಗುಪ್ಪೆ ಎಂಬಂಥ ಒಂದು ವಿಲೇಜ್ ಹತ್ರ ಮಾಡಿದ್ದು. ಇದು ಶ್ರೀರಂಗಪಟ್ಟಣ ಹತ್ರ ಇರ್ತಕ್ಕಂಥ ಒಂದು ಹೋಟೆಲ್, ಪ್ಯೂರ್ ವೆಜ್ ಅಂತ ಹೇಳ್ಬೋದು. ನಾವು ಕೂಡ ಮೈಸೂರು ಎಕ್ಸ್ಪ್ಲೋರ್ ಮಾಡೋಕೆ ಹೋದಾಗ ಇಲ್ಲಿ ನೋಡಿ ನಮಗೂ ಕೂಡ ಒಂದು ಬಾರಿ ಆಶ್ಚರ್ಯ ಕಾದಿತ್ತು. ಹಾಗೆ ಇಲ್ಲಿ ಒಳ್ಳೆ ಒಳ್ಳೆ ಊಟ ಕೂಡ ನಮಗೆ ಸಿಗುತ್ತೆ, ತಿಂಡಿ ಸಿಗುತ್ತೆ. ಅಷ್ಟೇ ಬ್ಯೂಟಿಫುಲ್ ರುಚಿ ರುಚಿಯಾದಂಥ ಪ್ಯೂರ್ ವೆಜ್ ಹೋಟೆಲ್ ಸಿಗೋದು ಒಂದು ವಿಶೇಷವಾಗಿ ನಮಗೆ ನೋಡಲಿಕ್ಕೆ ಸಿಗೋದು. ನೋಡಿ ಎಷ್ಟು ಅಂದಾಗಿದೆ ಅಂತ.
ಸ್ನೇಹಿತರೆ, ನೀವು ಅಪ್ಪು ಅಭಿಮಾನಿಗಳಾಗಿದ್ದರೆ ಒಂದು ಬಾರಿ ಈ ಶ್ರೀರಂಗಪಟ್ಟಣ ಹತ್ತಿರ ಇರ್ತಕ್ಕಂಥ ಒಂದು ಗಂಧಗುಡಿ ಹೋಟ್ಲಿಗೆ ಒಂದು ಬಾರಿ ನೀವು ವಿಸಿಟ್ ಮಾಡಲೇಬೇಕು. ಮತ್ತು ಅಲ್ಲಿ ಇರ್ತಕ್ಕಂಥ ಆ್ಯಂಬಿಷನ್ ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ. ನಮಗೆ ಒಳಗಡೆ ಹೋದರೆ ಗಂಧದ ಗುಡಿ ಥರನೇ ಒಂದು ಫೀಲ್ ಆಗೋದು ಮಾತ್ರ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಚೆನ್ನಾಗಿ ಇರ್ತಕ್ಕಂಥ ಒಂದು ವಿಶೇಷವಾದ ಜಾಗ ಇದು ಅಂತ ಹೇಳ್ಬೋದು. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆದಂಥ ಆ್ಯಂಬಿಷನ್ ಇಲ್ಲಿ ನಮಗೆ ಮೇಂಟೈನ್ ಮಾಡಿದ್ದಾರೆ ಅಂತ. ಹೀಗೆ ಎಲ್ಲರೂ ಇಲ್ಲಿ ವಿಧ ವಿಧವಾದ ತಿಂಡಿನ ಮತ್ತು ಸವಿತಾರೆ. ಅಷ್ಟೇ ಬ್ಯೂಟಿಫುಲ್ ಆದ ಒಂದು ಆರ್ಟಿಕಲ್ಸ್ನ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಪ್ರಕಾಶ್ ಚಿಕ್ಪಾಳೆ ಅವರ ಕೈಯಿಂದ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ನೋಡಲಿಕ್ಕೆ ಅಷ್ಟೇ ಸುಂದರವಾಗಿದೆ. ಸ್ನೇಹಿತರೆ, ಇದು ಯಾವುದೋ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಾವಾಗೇ ಇಷ್ಟಪಟ್ಟು ಓನರ್ ಹತ್ರ ಡಿಸ್ಕಷನ್ ಮಾಡಿ ಈ ವಿಡಿಯೋನ ಶೂಟ್ ಮಾಡಿದ್ದು. ಹಾಗೆ ನಾವಾಗೇ ಇಷ್ಟಪಟ್ಟು ನಿಮಗೋಸ್ಕರ ಎಕ್ಸ್ಪ್ಲೋರ್ ಮಾಡಿದ್ದು. ಹಾಗೆ ಇಲ್ಲಿ ವಿಶೇಷವಾದ ತಿಂಡಿಗಳು ನಾವು ತರಿಸ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಹಾಗೆ ಅಷ್ಟೇ ಚೆನ್ನಾಗಿರ್ತಕ್ಕಂಥ ಸ್ಟಾಫ್ಸ್ ಇದೆ, ಅಷ್ಟೇ ಕ್ವಿಕ್ಕಾಗಿ ಸರ್ವಿಸ್ ಇಲ್ಲಿ ಮಾಡ್ತಾರೆ ಸ್ನೇಹಿತರೆ. ಅಷ್ಟೇ ಚೆನ್ನಾಗಿರ್ತಕ್ಕಂಥ ಒಂದು ಸ್ಪೇಸಿಯಸ್ ಓಪನ್ ಆಗಿರ್ತಕ್ಕಂಥ ಒಂದು ಹೋಟ್ಲ್ ಅಂದರೆ ಅದುವೇ ಗಂಧಗುಡಿ ಹೋಟ್ಲ್ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ನಾವು ಕೂಡ ಇಲ್ಲಿ ತಿಂಡಿ ಮತ್ತು ಊಟವನ್ನು ಎಕ್ಸ್ಪ್ಲೋರ್ ಮಾಡಿದ್ದೇವೆ. ಅಷ್ಟೇ ರುಚಿ ರುಚಿಯಾದಂಥ ಒಂದು ತಿಂಡಿ ಊಟ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಬನ್ನಿ ಇನ್ನೂ ಮುಂದೆ ಏನೇನಿದೆ ನೋಡೋಣ. ಸ್ನೇಹಿತರೆ, ಇದು ಅಪ್ಪು ಅಭಿಮಾನಿಗಳ ಇಂದ ಮಾಡಿರ್ತಕ್ಕಂಥ ಒಂದು ವಿಶೇಷವಾದ ಒಂದು ಹೋಟೆಲ್ ಅಂತ ಹೇಳ್ಬೋದು. ಇವರ ಅಭಿಮಾನಿಗಳ ಸಂಘ ಅಥವಾ ಅವರ ಅಭಿಮಾನದಿಂದ ಮಾಡಿರ್ತಕ್ಕಂಥ ಈ ಹೋಟೆಲ್ ವಿಶೇಷ ನೀವು ಇವತ್ತು ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ದರೆ, ಅಪ್ಪು ಅಭಿಮಾನಿಗಳು ನೀವಾಗಿದ್ದರೆ ದಯವಿಟ್ಟು ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ನನಗೆ ನಾನು ಮತ್ತು ನನ್ನ ಕನಸು ಆಯಿತು. Please subscribe my YouTube channel Kalpana Kantu Lifestyle. Thanks for watching. Please subscribe my YouTube channel ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಕೊನೆಯ ಮಾತು, ಅಪ್ಪು ಎಂದೆಂದಿಗೂ ನನ್ನ ಹೃದಯದಲ್ಲಿರಲಿ ಸರ್, ಮತ್ತೆ ಹುಟ್ಟಿ ಬಾ ಈ ಕರ್ನಾಟಕ.